ಕೋಲ್ಕತ್ತಾದ ಸರ್ಕಾರಿ ಆಸ್ಪತ್ರೆಯ ವೈದ್ಯೆಯ ಮೇಲೆ ದುಷ್ಕರ್ಮಿಗಳ ಅತ್ಯಾಚಾರ ಹಾಗೂ ಅಮಾನುಷ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆ. ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆ ಪಟ್ಟಣದ ದುಂಡಶೆಟ್ಟಿಲಕ್ಷಮ್ಮ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಕೋಲ್ಕತ್ತಾದ ಸರ್ಕಾರಿ ಆಸ್ಪತ್ರೆಯ ವೈದ್ಯೆಯ ಮೇಲೆ ದುಷ್ಕರ್ಮಿಗಳ ಅತ್ಯಾಚಾರ ಹಾಗೂ ಅಮಾನುಷ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆ. ಹಗಲು ರಾತ್ರಿ ಎನ್ನದೇ ಜೀವದ ಹಂಗು ತೊರೆದು ರೋಗಿಗಳ ಸೇವೆಯಲ್ಲಿ ತೊಡಗುವ ವೈದ್ಯರ ಮೇಲಿನ ಹೇಯ ಕೃತ್ಯಗಳನ್ನು ಆರೋಗ್ಯ ಸಿಬ್ಬಂದಿಗಳು ಎಂದಿಗೂ ಸಹಿಸುವುದಿಲ್ಲ ಎಂದು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್ ತಮ್ಮ ಆಕ್ರೋಶ ಹೊರಹಾಕಿದರು. ವೈದ್ಯರನ್ನು ಹಿಂದಿನಿಂದಲೂ ದೇವರು ಎಂದು ಭಾವಿಸುವ ಪರಿಪಾಠ ಭಾರತೀಯರಲ್ಲಿ ಬೆಳೆದು ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ವೈದ್ಯರ ಮೇಲೆ ಸಾಕಷ್ಟು ಅಮಾನುಷ ಘಟನೆಗಳು ನಡೆಯುತ್ತಿವೆ. ಕೋಲ್ಕತ್ತಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುತ್ತಿದ್ದ ವೈದ್ಯೆಯ ಮೇಲೆ ದುಷ್ಕರ್ಮಿಗಳ ಅತ್ಯಾಚಾರ ಹಾಗೂ ಅಮಾನುಷ ಕೊಲೆ ಮಾಡಿರುವ ಕ್ರಮ ಸರಿವಲ್ಲವೆಂದು ಖಂಡಿಸಿದರು.
ಎಲ್ರಿಗೂ ತಿಳಿದಿರುವಂತೆ ಈ ತಿಂಗಳು 8ನೇ ತಾರೀಕು ಕಲ್ಕತ್ತಾದ medical college RG Kar government medical ಕಾಲೇಜ್ನಲ್ಲಿ ವೈದ್ಯಕೀಯ ವಿದ್ಯಾರ್ಥಿಯ ಮೇಲೆ, ಸೌಮೇಂದು ದೇವ್ನಾಥ್ ಅವರ ಮೇಲೆ ಒಂದು ಮಾರಣಾಂತಿಕ ಅತ್ಯಾಚಾರವನ್ನು ನಡೆಸಿ ಮತ್ತು ಕೊಲೆಗೈದಿರ್ತಾರೆ. ಇದು ತುಂಬ ಸರಿ ಆಗಿದೆ. ನಾವು ಎಷ್ಟೊಂದು ಸಾರಿ ಪ್ರತಿಭಟನೆಯನ್ನು ಮಾಡಿ ಈ ವೈದ್ಯಕೀಯ ಸಿಬ್ಬಂದಿ ಮೇಲೆ ಹಲ್ಲೆ ಮತ್ತು ಆಸ್ಪತ್ರೆಗೆ ಮತ್ತು ಇನ್ಸ್ಟ್ರೂಮೆಂಟ್ಸ್ಗೆ ಆಗುವ ಒಂದು ಡ್ಯಾಮೇಜನ್ನು ತಡಿಬೇಕು ಅಂತ ಅನೇಕ ಬಾರಿ ನಾವು ಮನವಿಗಳನ್ನ ಕೊಟ್ಟರು ಇದು ನಿಲ್ತಾ ಇಲ್ಲ. ಈ ಸಾರ್ವಜನಿಕ ಸೇವೆಯಲ್ಲಿ ನಾವೆಲ್ಲ ತೊಡಗಿಕೊಂಡು ಉಚಿತವಾಗಿ ಎಲ್ರಿಗೂ ಈ ಕೋವಿಡ್ ಸಮಯದಲ್ಲಾಗಲಿ, ಡೆಂಗ್ಯೂ ಫೀವರ್ ಸಮಯದಲ್ಲಾಗಲಿ ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ. ಅದೇ ರೀತಿ ಆ ವೈದ್ಯ ವಿದ್ಯಾರ್ಥಿನಿ ರಾತ್ರಿ ಪಾಳ್ಯದಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ದುಷ್ಕರ್ಮಿಗಳು ಅವರ ಮೇಲೆ ಅತ್ಯಾಚಾರವನ್ನು ಮಾಡಿ ಅವರನ್ನು ಕೊಲೆಗೈದಿರ್ತಾರೆ. ಅದನ್ನು ನಾವು ಪ್ರತಿಭಟಿಸಿ ಇವತ್ತು 24 ಗಂಟೆಗಳ ಕಾಲ OPD ಸೇವೆಯನ್ನು ಮಾತ್ರ ಸ್ಥಗಿತಗೊಳಿಸಿ ತುರ್ತು ಚಿಕಿತ್ಸೆಯನ್ನು ಮಾತ್ರ ನೀಡ್ತಿದ್ದೀವಿ. ಈ ಸಂದರ್ಭದಲ್ಲಿ ಆ ವೈದ್ಯ ಮಿತ್ರರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ವೈದ್ಯರು ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಅಂತ ಕೇಳ್ತೀನಿ. ಈ ವಿಷಯದಲ್ಲಿ ಇದೊಂದು ದಿವಸ ಸಾರ್ವಜನಿಕರು ನಮಗೆ ಸಹಕಾರವನ್ನು ಕೊಟ್ಟು ಈ ರೀತಿ ಮುಂದೆ ಆಗದಂತೆ ತಡೆಯೋದಕ್ಕೆ ಕಾನೂನು ಕ್ರಮಗಳು ಜರುಗಿಸೋಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಕೇಳ್ತೀನಿ.
ನಿಮಿಷ ಮೌನಾಚರಣೆ.